C P ಸಿಯ ನಾಲ್ಕನೇ ಘಟಕದಲ್ಲಿದ್ದೀವಿ ನಾವು. ಈಗ ಸರ್ಕಾರದ ವಿಷಯದಲ್ಲಿ ನಾವು ಸೂಟ್ಸ್ ಯಾವ ರೀತಿ ಮಾಡಬೇಕು, ಎಸ್ಪೆಷಲಿ ಆ ಸೆಕ್ಷನ್ ಏಯ್ಟಿಯ ಮಹತ್ವವನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು we are discussing about foreigners and ambassadors. ಈಗ ವಿದೇಶಿಯರ ವಿಷಯದಲ್ಲಿ ಯಾವ ರೀತಿ ಆಗ್ತದೆ ಅಥವಾ ವಿದೇಶಿ ರಾಜರುಗಳ ವಿಷಯದಲ್ಲಿ ಯಾವ ರೀತಿ ಆಗ್ತದೆ ಅಂತಕ್ಕಂಥ ಒಂದು ವ್ಯವಸ್ಥೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತೀವಿ. Foreign states, foreign rulers, ambassadors and envoys ಇವರ ವಿಷಯದಲ್ಲಿ ನಾವೇನು ಮಾಡ್ಬೋದು ಅಂದರೆ section eighty four to eighty seven, eighty seven A add ಮಾಡಲಾಗಿದೆ. ಈ ಸೆಕ್ಷನ್ಗಳಲ್ಲಿ ಇರ್ತಕ್ಕಂಥ ಪ್ರಾವಧಾನಗಳನ್ನು ನೋಡ್ತೀವಿ. ವೆರಿ ಸಿಂಪಲ್ ಕಾನ್ಸೆಪ್ಟು. ಅಂದರೆ ನಾವು ಯಾರ್ದೋ ಮೇಲೆ ಕೇಸ್ ಹಾಕಿದಾಗ ಈ ಅಂಬಾಸಿಡರ್ಸ್ ಮೇಲೆ, ಫಾರಿನರ್ಸ್ ಮೇಲೆ ಸಿಂಪಲ್ ರೀತಿಯಲ್ಲಿ ಕೇಸ್ ಹಾಕಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡ್ತೀವಿ. We are seeing these sections, how what they are telling, ಆಮೇಲೆ what is the principle in this, ಇವೆರಡು ಕಾನ್ಸೆಪ್ಟನ್ನು ನಾವು ನೋಡ್ತೀವಿ. ಸೊ ನೇರವಾಗಿ ನಾವು ಇವಾಗ ಸೆಕ್ಷನ್ಗೆ ಹೋಗೋಣ. Will go to the section. ಸೆಕ್ಷನ್ನಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡುವುದಾದರೆ, section eighty four to eighty seven provide special provisions when a civil court involves. ಒಂದು ಸಿವಿಲ್ ಕೋರ್ಟ್ ಪ್ರಕರಣದಲ್ಲಿ ಏನು ಯಾವುದೇ ಒಂದು ದಾವೆಯನ್ನು ನೀವು ಹೂಡಬೇಕಾದ್ರೆ ಈ ಮೂರು ಜನರ ವಿಷಯದಲ್ಲಿ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಅನ್ನೋದನ್ನು ಈ ಕಲಂಗಳು ನಿಮ್ಗೆ ಹೇಳ್ತವೆ. ಎಪ್ ಎಂಬತ್ನಾಲ್ಕರಿಂದ ಎಂಬತ್ತೇಳನೇ ಕಲಂಗಳು ಹೇಳ್ತವೆ. ಇಲ್ಲಿ ನಾವು ಆರ್ಡರ್ಗಳ ಬಗ್ಗೆ ಮಾತಾಡಲ್ಲ. ಒಮ್ಮೆ ಸೂಟ್ ಫೈಲ್ ಆದರೆ ಆರ್ಡರ್ಸ್ ಏನು ಪ್ರೊಸೀಜರ್ ಇದೆ, suit filing procedure normal procedure only will follow. But suit file ಮಾಡಲಿಕ್ಕೆ ಏನೇನು ಕಂಡೀಷನ್ಸ್ ಇದ್ದಾವೆ ಅನ್ನೋದನ್ನು ನಾವಿಲ್ಲಿ ವಿಶೇಷವಾಗಿ ಏನು ಮಾಡ್ತೀವಿ, about foreign states, about foreign rulers or sovereigns ಅಥವಾ ಅಂಬಾಸಿಡರ್ಸ್, ಎನ್ವಾಯ್ಸ್, ಡಿಪ್ಲೊಮ್ಯಾಟಿಕ್ ಏಜೆಂಟ್ಸ್ ಇವ್ರ ಬಗ್ಗೆ ನೋಡ್ತೀವಿ. These rules are based on sovereign immunity. The fundamental jurisprudential concept is immunity. Which immunity? Sovereign immunity. In other words, we cannot subject those people to any criminal offense. We cannot subject those people to any civil suit also without certain conditions being followed. ಯಾಕೆ ಅಂತಂದರೆ ನಾವು ಅಂತಾರಾಷ್ಟ್ರೀಯ ಸ್ನೇಹ ಸಹಕಾರವನ್ನು ಮೇಂಟೈನ್ ಮಾಡೋದು ಬಹಳಷ್ಟು ಅವಶ್ಯಕತೆ ಇರ್ತದೆ. ಆ ದೃಷ್ಟಿಯಿಂದ ನಮಗೆ ಇದು ಬಹಳ ಮಹತ್ವವನ್ನು ಪಡ್ಕೊಳ್ತದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. Therefore section eighty four ನಾವು let us see what it says. ಎಂಬತ್ನಾಲ್ಕನೇ section, ಕಲಂ ಎಂಬತ್ನಾಲ್ಕು ಏನು ಹೇಳುತ್ತೆ ಅಂತ ನೋಡೋದಾದರೆ, ಯಾವುದೇ ಫಾರಿನ್ ಕಂಟ್ರಿ ನಮ್ಮ ಮೇಲೆ ಒಂದು ದಾವೆ ಹೂಡಬೇಕು ಅಂತ ಇಟ್ಕೊಂಡು, ವಿದೇಶಿ ರಾಜ್ಯಗಳಿಂದ ಹೂಡುವ ಮೊಕದ್ದಮೆಗಳು. If the foreign country wants to file a suit in Indian court, a foreign state can file a suit in Indian court, permitted. But ಹೇಗೆ? If the Indian government approves it. If the Indian government approves it. Bharat ಸರ್ಕಾರ ಭಾರತ ಸರ್ಕಾರ ಅನುಮತಿ ಕೊಟ್ಟರೆ ಮಾತ್ರ ನಾವು ಏನು ಮಾಡ್ಬೋದು ಅಂತಂದರೆ ವಿದೇಶಿ ರಾಜ್ಯಗಳು, ವಿದೇಶ ದೇಶಗಳು ನಮ್ಮ ಕೋರ್ಟ್ನಲ್ಲಿ, ನಮ್ಮ ನ್ಯಾಯಾಲಯದಲ್ಲಿ ಸಿವಿಲ್ ದಾವೆಗಳನ್ನು ಹೂಡ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಇದು ಯಾಕೆ ಈ ರೀತಿ ಇರ್ತದೆ ಅಂತಂದರೆ, first comes diplomatic issue. Con diplomatically conflict ಆಗಬಾರ್ದು. There should be no diplomatic conflict. Maintain control over international litigation. ರಾಜತಾಂತ್ರಿಕ ಘರ್ಷಣೆಯನ್ನು ತಪ್ಪಿಸುವುದೇ ಬಹಳ ಪ್ರಮುಖವಾದಂತಹ ಉದ್ದೇಶ ಆಗಿದೆ ಇಲ್ಲಿ. ಅಂತಾರಾಷ್ಟ್ರೀಯ ವಿಚಾರಣೆಗಳ ಮೇಲೆ ನಿಯಂತ್ರಣವನ್ನು ಹೊಂದಬೇಕು. So these are the basic ethos. ಅಂದರೆ ಒಂದು ಫಾರಿನ್ ಕಂಟ್ರಿ ಏನಾದ್ರು ಇದೆ ಅಂತಂದರೆ ಅದು ನಮ್ಮ ಇಂಡಿಯನ್ ಸಿವಿಲ್ ಕೋರ್ಟಲ್ಲಿ ದಾವೆ ಹೂಡಬೇಕು ಅಂತಂದರೆ ಭಾರತ ಸರ್ಕಾರದ ಅನುಮತಿಯನ್ನು ಪಡೆಯಬೇಕು ಅಂತಕ್ಕಂಥದ್ದನ್ನು ನಾವು ಕಲಮು ಎಂಬತ್ನಾಲ್ಕರಲ್ಲಿ ನೋಡ್ತೀವಿ. Then ಕಲಮು ಎಂಬತ್ತೈದು ಏನು ಹೇಳುತ್ತೆ? What section eighty five says? ವಿದೇಶಿ ರಾಜ್ಯದ ರಾಜನನ್ನು ಗುರುತಿಸುವ ಅಧಿಕಾರ. Who is the king ಅಂತಕ್ಕಂಥದ್ದು. The central government has to certify he is a ruler of such and such country. So this is another condition. This is another. ಯಾರು ಆ ವಿದೇಶಿ ರಾಜ್ಯದ ರಾಜ ಅಂತಕ್ಕಂಥದ್ದನ್ನು, ಸರ್ವಾಧಿಕಾರಿ ಅನ್ನೋದಲ್ಲ, who is sovereign, who is sovereign ಎಂದು ಕೇಂದ್ರ ಸರ್ಕಾರ ಡಿಸೈಡ್ ಮಾಡಬೇಕು. ಅದಕ್ಕೆ it will give one certificate also. Yes, he is such and country, he is the ruler of such and such country ಅಂಥೇಳಿ ಸರ್ಟಿಫಿಕೇಟ್ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಏಯ್ಟಿ ಫೈವ್ನಲ್ಲಿ ನೋಡ್ತೀವಿ. What eighty six says? Eighty six talks about suits against. If we are if we want to file a suit, if Indians want to file a suit against foreign rulers, ambassadors, envoys, etcetera etcetera, ಅವ್ರ ಮೇಲೆ ನಾವು ಕೇಸ್ ಹಾಕಬೇಕು ಅಂತಂದರೆ this is the most important provision. ಅಂದರೆ ಭಾರತದವರಾದ ಪ್ರಜೆಗಳಾದ ನಾವು ಕೇಸ್ ಹಾಕಬೇಕಾದ್ರೂ ಸುಮ್ಮನೆ ಕೇಸ್ ಹಾಕೋಕ್ಕಾಗಲ್ಲ. No suit can be filed against foreign ruler, ambassador or envoy without the consent of the central government. ಇಲ್ಲಿಯೂ ಕೂಡ ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ನಾವು ಯಾರು ಇವ್ರುಗಳ ಅಂಬಾಸಿಡರ್ ಮೇಲೆ ಕೇಸ್ ಹಾಕೋಕ್ಕಾಗಲ್ಲ, ಎನ್ವಾಯ್ಗಳ ಮೇಲೆ ಕೇಸ್ ಹಾಕೋಕ್ಕಾಗಲ್ಲ, ಅಥವಾ ಫಾರಿನ್ ಕಂಟ್ರಿಯ ರಾಜರುಗಳ ಮೇಲೆ ನಾವು ಕೇಸ್ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರಿಗೆ ರಕ್ಷಣೆ ಇರ್ತದೆ. There is immunity. All those people have got immunity. ನೋಡಿ, ಅದಕ್ಕೆ ಕಾನ್ಫ್ಲಿಕ್ಟ್ ಬಂದಾಗ ನಾವೇನು ಮಾಡ್ತೀವಿ, ಆ ವ್ಯಕ್ತಿಗಳಿಗೆ ಡೈರೆಕ್ಷನ್ಸ್ ಕೊಡ್ತೀವಿ, you please vacate India ಅಂತ. We will not initiate either civil suit or criminal suit against any foreign ambassadors. It is all for this reason ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Yes, who can consent When consent can be granted ಅಂದರೆ ಈ ಕನ್ಸೆಂಟ್ ಯಾರಿಂದ ಬರಬೇಕು? ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ಬರಬೇಕು. ಆದರೆ ಕೇಂದ್ರ ಸರ್ಕಾರ ಎಂಥ ಸಂದರ್ಭದಲ್ಲಿ ಒಪ್ಪಿಗೆ ಕೊಡ್ತದೆ? These are the reasons. Under these circumstances the government may give you permission if it is a commercial transaction. ನೀವು ಬೇರೆ ರಾಜನ ಜೊತೆ ವ್ಯವಹಾರ ಕಮರ್ಷಿಯಲ್ ಮಾಡಿದ್ರಿ ಅಂತಂದರೆ ಅವಾಗ ಪರ್ಮಿಷನ್ ಕೊಡ್ಬೋದು. ಯಾಕಂದರೆ it is only relating to profit and loss, commercial ಇದು ಇರೋದ್ರಿಂದ, ಆಸ್ಪೆಕ್ಟ್ ಇರೋದ್ರಿಂದ ಕೊಡ್ಬೋದು. ಅಥವಾ property of ruler in India, ಆ ವ್ಯಕ್ತಿಯ, ವಿದೇಶಿಯ ವ್ಯಕ್ತಿಯ ಆಸ್ತಿ ಭಾರತದಲ್ಲಿರ್ಬೋದು, ಸ್ಥಿರಾಸ್ತಿ ಚರಾಸ್ತಿ. ಆಮೇಲೆ ಸಕ್ಸೆಷನಿಗೆ ಸಂಬಂಧಪಟ್ಟಂತಹ, ಟ್ರಸ್ಟಿಗೆ ಸಂಬಂಧಪಟ್ಟಂತಹ, ಪ್ರೈವೇಟ್ ರೈಟಿಗೆ ಸಂಬಂಧಪಟ್ಟಂತಹ ವಿಷಯ ಇದ್ರೂ ಇರ್ಬೋದು. Cases where the ruler voluntarily waives immunity ನೋಡಿ, ಅಥವಾ ಅವರು ಇಮ್ಯುನಿಟಿನೇ ಬೇಡ ನಮಗೆ ಅಂದರೆ what is available in this section eighty six, okay ನಾನು ಸೆಕ್ಷನ್ ಏಯ್ಟಿ ಸಿಕ್ಸ್ ನನಗೆ ಬೇಕಾಗಿಲ್ಲ, I will behave like ordinary citizen ಅಂದರೂ ಕೂಡ ಆವಾಗ ಏನು ಮಾಡ್ಬೋದು ನಾವು, ಭಾರತ ಸರ್ಕಾರ ಅವ್ರ ಮೇಲೆ ಕೇಸ್ ಹಾಕಲಿಕ್ಕೆ ಅನುಮತಿಯನ್ನು ಕೊಡ್ತದೆ ಅಂದು ಯಾವ ಸಂದರ್ಭದಲ್ಲಿ ಕೊಡ್ತದೆ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಎಕ್ಸಿಕ್ಯೂಷನ್ ಆಲ್ಸೋ ರಿಕ್ವೈರ್ಸ್, ನೋಡಿ ಬರೀ ಸೂಟ್ಗೆ ಅಷ್ಟೇ ಅಲ್ಲ, ನಾ ಇಷ್ಟೋ ತನಕ ಮಾತಾಡಿದ್ದು ಟು ಫೈಲ್ ಎ ಸೂಟ್, ಆದರೆ ಇದು ಅಲ್ಲದೆ ನಮಗೆ ಎಕ್ಸಿಕ್ಯೂಷನ್ ಡಿಕ್ರಿ ಅಂತಲೂ ಇರುತ್ತೆ. ಎಕ್ಸಿಕ್ಯೂಷನ್ ಡಿಕ್ರಿ ಪ್ರಕರಣದಲ್ಲಿ ಸಂದರ್ಭದಲ್ಲಿಯೂ ಕೂಡ ಪರ್ಮಿಷನ್ ಇಲ್ಲದೆ ಎಕ್ಸಿಕ್ಯೂಷನ್ ಡಿಕ್ರಿ ಹಾಕೋಕ್ಕಾಗಲ್ಲ. ಅದಕ್ಕೆ ಪರ್ಮಿಷನ್ ಬೇಕು ಅನ್ನೋದನ್ನು ನಮಗೆ ಏಯ್ಟಿ ಸಿಕ್ಸ್ ಸಬ್ ಕ್ಲಾಸ್ ತ್ರೀನಲ್ಲಿ ಹೇಳ್ತಿದೆ. Thus immunity applies to filing a suit also, execution of decree also, ಎರಡಕ್ಕೂ. ಅಂದರೆ ಒಂದು ಡಿಕ್ರಿಯನ್ನು ಜಾರಿಗೊಳಿಸುವುದಕ್ಕೂ ಕೂಡ, ಒಂದು ದಾವೆಯನ್ನು ಹಾಕುವುದಕ್ಕೂ ಕೂಡ, ಅಂದರೆ ದಾವೆ ಹಾಕಕ್ಕೆ, ದಾವೆ ಹಾಕಲು ಮತ್ತು ಎಕ್ಸಿಕ್ಯೂಷನ್ ಜಾರಿಗೊಳಿಸಲು, ದಾವೆ ಅಂದರೆ ಜಾರಿಗೊಳಿಸಲು, ಏನು ಜಾರಿಗೊಳಿಸಲು? ತೀರ್ಪು ಜಾರಿಗೊಳಿಸಲು, ತೀರ್ಪು ತೀರ್ಪು ಜಾರಿಗೊಳಿಸಲು ಮತ್ತು ದಾವೆ ಹಾಕಲು ಎರಡಕ್ಕೂ ಕೂಡ ಏನಾಗುತ್ತೆ ಅಂದರೆ ಸರ್ಕಾರದ, ಕೇಂದ್ರ ಸರ್ಕಾರದ, ಅದು ಮುಖ್ಯವಾಗಿ ಕೇಂದ್ರ ಸರ್ಕಾರದ ಅನುಮತಿ ಬೇಕೇ ಬೇಕು ಅನ್ನೋದನ್ನು ನಾವು ಸೆಕ್ಷನ್ ಏಯ್ಟಿ ಸಿಕ್ಸ್ ತ್ರೀನಲ್ಲಿ ಅಥವಾ ಕಲಂ ಏಯ್ಟಿ ಸಿಕ್ಸ್ ತ್ರೀನಲ್ಲಿ ನೋಡ್ತೀವಿ. ಏಯ್ಟಿ ಸೆವೆನ್ ಏನು ಹೇಳುತ್ತೆ? ಇದು ಸಿಂಪಲ್ ಸೆಕ್ಷನ್, ಇದರಲ್ಲಿ ಏನಿಲ್ಲ. ಏಯ್ಟಿ ಸೆವೆನಲ್ಲಿ ಅವರಿಗೆ ನಾವು ಯಾವ ರೀತಿ ಹೆಸರು ಹೇಳಬೇಕು ಅನ್ನೋದು, ಅಂದರೆ how they should be dealt. ನೋಡಿ, the section does not deal with immunity, it only provides how to describe them. For example, ಭೂತಾನದ ದೊರೆಗೆ His Highness the King of Bhutan ಅಂತ ಹೇಳಬೇಕು, His Majesty Sultan of Oman ಅಂತ ಹೇಳಬೇಕು. ಈ ರೀತಿ ಅವ್ರನ್ನ ಯಾವ ರೀತಿ ಕರಿಬೇಕು ಕೋರ್ಟ್ನಲ್ಲಿ, ಸೈಟೇಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಮಗೆ ಏಯ್ಟಿ ಸೆವೆನ್ ಹೇಳುತ್ತೆ. Then what is eighty seven A?
ಏಯ್ಟಿ ಸೆವೆನ್ ಎ ಏನು ಮಾಡುತ್ತೆ ಅಂತಂದರೆ ಈ ಫಾರಿನರ್ಸ್ ಅಂದ್ರೆ ಯಾರು ಅನ್ನೋದನ್ನು ಡಿಫೈನ್ ಮಾಡುತ್ತೆ. It defines all these clauses. Foreign state ಅಂದ್ರೇನು, ಫಾರಿನ್ ರೂಲರ್ ಅಂದ್ರೇನು, ಅಂಬಾಸಿಡರ್ ಅಂದ್ರೇನು, ಎನ್ವಾಯ್ ಅಂದ್ರೇನು, ಹೈ ಕಮಿಷನರ್ ಅಂದ್ರೇನು, ಡಿಪ್ಲೊಮೆಟಿಕ್ ಏಜೆಂಟ್ ಅಂದ್ರೇನು, ಇವೆಲ್ಲವುಗಳ ವ್ಯಾಖ್ಯಾನವನ್ನು ಇವೆಲ್ಲವುಗಳ ವ್ಯಾಖ್ಯಾನವನ್ನು ಸೆಕ್ಷನ್ ಏಯ್ಟಿ ಸೆವೆನ್ ಎ ಕೊಡ್ತದೆ. ಇದು ತದನಂತರದಲ್ಲಿ ಸೇರಿಸಲಾದದ್ದು. ಇದರಿಂದ ಏನಾಗುತ್ತೆ ಅಂತಂದರೆ ಯಾವ ರೀತಿ ನಾವು ಯಾರ ಮೇಲೆ ಕೇಸ್ ಹಾಕಬೇಕು ಕ್ಲಾರಿಟಿ ಸಿಗ್ತದೆ ನಮಗೆ. Will get ಸ್ಪಷ್ಟತೆ. ಇದರಿಂದ ನಮಗೆ ಸ್ಪಷ್ಟತೆಯನ್ನು ಕೊಡುವಂತಹ ಸೆಕ್ಷನ್ ಇದು eighty seven A. Okay, so with all these sections ನಾವು ಒಂದು ನಿರ್ಧಾರಕ್ಕೆ ಬರ್ಬೋದು ಅಥವಾ ಒಂದು ತತ್ವ ಏನು ಅಡಗಿದೆ ಇದರಲ್ಲಿ ಅನ್ನೋದನ್ನು ನಾವು ನೋಡ್ಬೋದು. ಆ ತತ್ವ ಏನು ಅಂತ ಹೇಳಿ ನಾವು ನೋಡೋದಾದರೆ ಇಲ್ಲಿ ನೋಡಿ, sovereign immunity is the rule, right? Consent is the exception. ಅಂದರೆ ಅವ್ರಿಗೆ ಕಂಪ್ಲೀಟ್ ಮುಕ್ತಿ ಇದೆ, ಅವ್ರು ನಮ್ಮ ಮೇಲೆ ಕೇಸ್ ಹಾಕುವಂಗಿಲ್ಲ, ನಾವು ಅವ್ರ ಮೇಲೆ ಕೇಸ್ ಹಾಕುವಂಗಿಲ್ಲ. ಸಮಸ್ಯೆ ಬಂದಾಗ ಒಂದೇ ಉತ್ತರ ಅಂತಂದರೆ diplomatic talks, diplomatic talks and international court. ಆದರೆ ಒಪ್ಪಿಗೆ ಇದ್ದರೆ ಮಾತ್ರ ಅದನ್ನು ನಾವು ಮುಂದುವರಿಸ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಏನು ಒಪ್ಪಿಗೆ? Sovereign immunity is the rule, consent is the exception. Foreign rulers and ambassadors are not sued like private individuals. ಅದನ್ನ ಹೇಳಿದ್ನಲ್ವ ನಾವು, ನಮ್ಮ ನಾವು ಬೇರೆದವ್ರ ಮೇಲೆ ಕೇಸ್ ಹಾಕ್ದಂಗೆ ಇವ್ರ ಮೇಲೆ ನಾವು ಹಾಕೋಕ್ಕಾಗಲ್ಲ, ಅವ್ರು ನಮ್ಮ ಮೇಲೆ ಹಾಕೋಕ್ಕಾಗಲ್ಲ. ಅಲ್ಲಿ ಏನಾದರೂ ಕಮ್ಯುನಿ ಕಮರ್ಷಿಯಲ್ ಟ್ರಾನ್ಸಾಕ್ಷನ್ ಇದ್ದರೆ ಅವ್ರನ್ನ ನಾವು ಪ್ರೈವೇಟ್ ಪಾರ್ಟಿ ಥರ ಕಾಣ್ಬೋದು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬಹುದು. Even after decree execution needs permission. ನೋಡಿ, ಬರೀ ಕೇಸ್ ಹಾಕೋಕ್ಕಷ್ಟೇ ಅಲ್ಲ, ಡಿಕ್ರಿ ಜಾರಿ ಮಾಡೋಕ್ಕೋಸ್ಕರ, ತೀರ್ಪು ಜಾರಿ ಮಾಡೋಕ್ಕೋಸ್ಕರ ಕೂಡ ನಾವು ಏನು ಮಾಡಬೇಕು, ಸರ್ಕಾರದ ಪರವಾನಗಿಯನ್ನು, ಕೇಂದ್ರ ಸರ್ಕಾರದ ಪರವಾನಗಿಯನ್ನು ಪಡಿಬೇಕಾಗ್ತದೆ. ಆದ್ದರಿಂದ eighty four to eighty seven A very simple concept. ನಿಮಗೆ ಭಾಳ ಅಂದರೆ ಶಾರ್ಟ್ ನೋಟ್ ಪ್ರಶ್ನೆ ಕೇಳ್ಬೋದು. ಇದರ ಉದ್ದೇಶ ಏನು ಅಂತಂದರೆ ಒಂದು ಸಮತೋಲನವನ್ನು ತರಲಿಕ್ಕೆ. ಏನು ಸಮತೋಲನ? ಇಂಟರ್ನ್ಯಾಷನಲ್ ಕಮ್ಯುನಿ ಕಾಮಿಟಿ ಅಂತಾರೆ, ಅಂದರೆ ಸಹಕಾರ, ಅಂತಾರಾಷ್ಟ್ರೀಯ ಸಹಕಾರ, ಮತ್ತು ಇನ್ನೊಂದು ದೇಶದ ಸಾರ್ವಭೌಮತ್ವವನ್ನು ನಾವು ಗೌರವಿಸುವುದು, ಮತ್ತು ಡೊಮೆಸ್ಟಿಕ್ ಲೀಗಲ್ ರೈಟ್ಸ್, ಇವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಡೊಮೆಸ್ಟಿಕ್ ಲೀಗಲ್ ರೈಟ್ಸ್ ಅಂದರೆ ಕಮರ್ಷಿಯಲ್ ವಿಷಯ ಇದ್ದರೆ ಪರ್ಮಿಷನ್ ಕೊಡುತ್ತೆ, ಅಥವಾ ಅದೇ ದೇಶನೇ ಒಪ್ಕೊಳ್ಳುತ್ತೆ, ಪರವಾಗಿಲ್ಲ ನನ್ನ ಮೇಲೆ ಕೇಸ್ ಹಾಕಲಿ ಅವರು ಅಂತ. ಅಥವಾ ನಾವು ಅವ್ರ ಮೇಲೆ ಕೇಸ್ ಹಾಕಬೇಕಾದ್ರೆ ಸರ್ಕಾರದ ಪರ್ಮಿಷನ್ ತೊಗೋತೀವಿ. ಅದು ಎಲ್ಲಿರಬೇಕು? ಕಮರ್ಷಿಯಲ್ ವಿಷಯ ಇರಬೇಕು, ಅಂಥ ವಿಷಯದಲ್ಲಿ ಮಾತ್ರ. ಇಲ್ಲ ಅಂತಂದರೆ ಪರ್ಮಿಷನ್ ಸಿಗುವ ಸಾಧ್ಯತೆಗಳು ಕೂಡ ಕಡಿಮೆ ಇರ್ತದೆ ಅನ್ನೋದನ್ನು ನಾವು ಈ ಎಲ್ಲ ವಿವರಣೆಯಿಂದ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ, ಚಿಕ್ಕ ವಿಡಿಯೋ ನಿಮಗೆ ಇದಕ್ಕೆ ಶಾರ್ಟ್ ನೋಟಿಗೆ ಬರುವಂತಹ ವಿಡಿಯೋ ಅಂತ ಹೇಳ್ತಾ ನಿಮ್ಮ ಈಗ ಇದರ ನೋಟ್ಸ್ಗಳನ್ನು ನಾನು ನಾಳೆ ಈ ಒಂದು ಸೈಟಲ್ಲಿ, ಟೆಲಿಗ್ರಾಮ್ ಸೈಟಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.